ಯಾರು ತಳ್ಳಾಟ ನಡೀತಿತ್ತು ಅದನ್ನ ಪಕ್ಕಕ್ಕೆ ಸರಿಸೋದಕ್ಕೆ ಮಹೇಶ್ ಶೆಟ್ಟರು ಮತ್ತೆ ನಾವು ಹೋಗ್ತಾ ಇದೀವಿ. ಮಹೇಶ್ ಶೆಟ್ಟಿಂದ ಹಲ್ಲೆ ಅಂತ ಹೇಳಿ ಅವ್ನು ಅಜಿತ್ ಜೈನ್. ಆ ಅಜಿತ್ ಜೈನ್ ಅನ್ನೋರು ಬರೀ ಹಿಂದೂ ಮುಸ್ಲಿಂ ಮಾಡಿ, ಹಿಂದೂ ಮುಸ್ಲಿಂ ತನ್ನ ಧರ್ಮ ಹೇಳ್ಕೊಳ್ಳಲ್ಲ ಅವನು. ಅಜಿತ್ ಜೈನ್ ಅನ್ನೋನು ಹಿಂದೂ ಮುಸ್ಲಿಂ ಅಂತ ಮಾಡಿ ವೀರೇಂದ್ರ ಜೈನಿಗೆ ಉಳಿಸ್ಕೊಳ್ಳೋದಕ್ಕೆ ಆ ಫ್ಲಾಶ್ ನ್ಯೂಸ್ ಹಾಕಿದ್ದಾನೆ. ಅವ್ನು ಹಾಕಿರೋ ಫ್ಲಾಶ್ ನ್ಯೂಸ್ ನೋಡಿದ್ರೆ ಇನ್ನೂ ಆಕ್ರೋಶಗೊಂಡ್ರು. ಇಲ್ಲಿ ಯಾರು ಗಲಾಟೆ ಚೆಕ್ ಮಾಡ್ರಿ, ಯಾರು ಗಲಾಟೆ ಮಾಡೋರಲ್ಲ, ಕಲ್ಲು ಹಿಡ್ಕೊಂಡು ಬಂದಲ್ಲ, ರಕ್ತ ಗಾಯಾಳುಗಳಿದ್ದಾರೆ, ಅವ್ರು ನೋಡಕ್ ಬಂದಿದ್ದಾರೆ. ಅಲ್ಲಿ ಕಲ್ಲು ಹಿಡ್ಕೊಂಡು ಹೊಡೆದವ್ರು ಇನ್ನೂ ಮಟ್ಟ ಏನೂ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ. ಆ ಆರಿಗ ಧನಕೀರ್ತಿ ಆರಿಗನ ಇನ್ನೂ ಅರೆಸ್ಟ್ ಮಾಡಿಲ್ಲ, ಹರ್ಷೇಂದ್ರನ ಇನ್ನೂ ಅರೆಸ್ಟ್ ಮಾಡಿಲ್ಲ. ಹೆಣಗಳು ಮೇಲೆ ಬರ್ತಾ ಇದೆ, ವೀರೇಂದ್ರ ಜೈನ್ ಇನ್ನೂ ಅರೆಸ್ಟ್ ಮಾಡಿಲ್ಲ. ಇಲ್ಲಿ ಬಂದು ಅವನು ಇದು ಮಾಡ್ತಾ ಇದ್ದಾನೆ, ಈ ಹಲ್ಲೆ ಮಾಡಿದ್ರು. ಅದಕ್ಕೆ ನಾವು ಏನ್ ನಮ್ದು ಬೇಡಿಕೆ ಏನಿತ್ತು, ಇದೇ ಹಾಸ್ಪಿಟಲ್, ಕನಕ ಹಾಸ್ಪಿಟಲ್, ನಾವು ಕೇಳ್ತಾ ಇದೀವಿ, ನೋಡಿ ಪೇಷಂಟ್ ಇದ್ದಾರೆ, ದಯವಿಟ್ಟು ಈ ಗಲಾಟೆ ಮಾಡಕ್ ಬರಬೇಡಿ ಅಂತ ಹೇಳಿದ್ರು ಕೂಡ ಪೇಷಂಟ್ ನೋಡ್ತಾ ಇಲ್ಲ ವರದಿಗಾರ. ಅಲ್ಲಿದ್ರೆ ಅಜಿತ್ ಜೈನ್ ಫೋನ್ ಮಾಡ್ತಾ ಇದ್ದಾನೆ, ಅಲ್ಲೇ ಇರ್ಬೇಕು ನೀನು, ಫೋನಲ್ಲಿ ಹೇಳ್ತಾ ಇದ್ದಾರೆ ಅಲ್ಲೇ ಇರ್ಬೇಕು ಅಂದ್ರೆ ಗಲಾಟೆ ಮಾಡೋದಕ್ಕೆ ಸುವರ್ಣ ಚಾನಲ್ ಅವರು ಇಲ್ಲಿ ಬಂದಿದ್ದಾರೆ. ಪೇಷಂಟ್ ಇದ್ದಾರೆ, ನಾವೆಲ್ಲ ಒಂದೇ ಒಬ್ಬ ಪೇಷಂಟ್ಗೂ ಕೂಡ ಧಕ್ಕೆ ಮಾಡಲಿಲ್ಲ, ಅಡಚಣೆ ಮಾಡಲಿಲ್ಲ. ಅಲ್ಲಿ ಇಟ್ಕೊಂಡು ಗಲಾಟೆ ಮಾಡ್ತಾ ಇದ್ರು ಅವರೇ. ಕೆಟ್ಟ ಕೆಟ್ಟದಾಗಿ ಬೈಯೋದು ಏನೇನೋ ಅಂತ ಇದ್ದಾರೆ, ಆಕ್ರೋಶಗೊಂಡಿದ್ದಾರೆ, ಅವ್ರು ಬೈದಿದ್ದಾರೆ, ಅವ್ರ ಮೇಲೆ ದೂರು ಕೂಡ ದಾಖಲು ಮಾಡ್ತೀವಿ. ಈಗ ನೋಡಿ, ಇಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲರೂ ಒಂದು ಶಾಂತಿಯುತ ವಾತಾವರಣ ಹದಗೆಡಿಸೋದಕ್ಕೆ ಅವ್ರು ಕರ್ಕೊಂಡು ಬಂದಿದ್ದಾರೆ. ಸುವರ್ಣ ಚಾನಲ್ ಕರ್ಕೊಂಡು ಬಂದು ಅವ್ರಿಗೆ ಇದು ಒಂದು ರಿಯಾಲಿಟಿ ಶೋ ಆಗಿದೆ. ಇಷ್ಟು ಜನ ಕೊಲೆಯಾಗಿದ್ದಾರೆ, ಇಷ್ಟು ಜನ ಪಾಪ ಅನಾಥವಾಗಿ ಹೂತು ಹಾಕಿದ್ದಾರೆ ಅವ್ರನ್ನ. ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ. ಇದನ್ನ ಅವರು ಸುವರ್ಣ ಚಾನಲ್, ಇನ್ನೊಂದ್ ಎರಡು ಮೂರು ಚಾನಲ್ಗಳಿದೆ, ದುಡ್ಡಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ. ಇದು because of ದುಡ್ಡಿಗೋಸ್ಕರ ಇವರೊಂದು ಈ ಹೋರಾಟ ಇಟ್ಕೊಂಡಿದೆ. ಈಗ ಬಂದು ಏನೇನೋ ರಿಯಾಲಿಟಿ ಶೋ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಪೊಲೀಸರು ಕೂಡ ಇದ್ದಾರೆ, ಸ್ವತಃ ಪೊಲೀಸರು ಇದ್ದಾರೆ. ಬೇಕಾದ್ರೆ ನಾವು ಕೇಳಿ ನೋಡಿ, ಯಾರಾದ್ರೂ ಹಲ್ಲೆ ಮಾಡಿದ್ರು ಅವ್ರ ಮೇಲೆ? ಸುಮ್ಮನೆ ಸುಮ್ಮನೆ ಹಲ್ಲೆ ಹಲ್ಲೆ ಅಂತ ಹೇಳ್ತಾರೆ. ಹಲ್ಲೆ ಮಾಡಿದವ್ರದ್ದು ಒಂದೇ ಒಂದು ವರದಿ ಕೂಡ ಮಾಡ್ತಾ ಇಲ್ಲ. ಹಲ್ಲೆ ಮಾಡಿ ರಕ್ತ ರಕ್ತ ಸೋಸ್ಕೊಂಡು ಬಂದಿದ್ದಾರೆ. ಮಾಧ್ಯಮದವರು ಹಲ್ಲೆ ಮಾಡಿದ್ದಾರೆ, ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ, ಕೇಸ್ ಕೂಡ ರಿಜಿಸ್ಟರ್ ಆಗಿಲ್ಲ. ಅದಕ್ಕೆ.